ಅಮ್ಮ ಹಾಲು.
ಬಂದೆ.
ಕನಕ, ನಾನೇ ಹಾಕಿಸ್ಕೋತೀನಿ, ನೀನ್ ಕೆಲಸ ನೋಡು.
ಹಾಲು ತಗೊಳ್ಳಿಮ್ಮ.
ಏನು ಬಹಳ ದಿನದ ಮೇಲೆ ಬಂದಿದೀಯಾ?
ಇವತ್ತು ನಮ್ಮ ಅಪ್ಪಂಗ್ ಮೈಗುಷಾರಿಲ್ಲ.
ಒಳ್ಳೇದಾಯ್ತು. ಇದೆಷ್ಟು ಅದೆಷ್ಟು?
ಇದು 5 ರೂಪಾಯಿ, ಅದ್ 4 ರೂಪಾಯಿ.
ನಮ್ಮನೆಗೆ ದಿನ ಯಾವ್ದು ಎಷ್ಟು ಹಾಕ್ತೀಯಾ?
4 ರೂಪಾಯಿಂದು 1 ಲೀಟ್ರು.
ಇನ್ಮೇಲೆ ನೀನೇ ಬರೋದಾದ್ರೆ 5 ರೂಪಾಯಿಂದ 2 ಲೀಟರ್ ಹಾಕು. ಹಾಲು ಕೊಟ್ಟಾದ್ಮೇಲೆ ಏನ್ ಮಾಡ್ತೀಯಾ?
ನಮ್ಮನೆ ಕೊಟ್ಟಿಗೆಲಿ ಸಗಣಿ ಬೆಳಿತೀನಿ.
ಅದನ್ ತಂದು ಇವ್ರ ಮೂತಿಗೆ ಒಂದಿಷ್ಟು ಬಳಿ. ನೀ ಹೋಗಮ್ಮ, ನಡೀರಿ ಒಳಗೆ. ಅವಳತ್ರ ಏನ್ರಿ ನಿಮ್ ಮಾತು?
ಅದೋ ನೀನು ಸ್ನಾನ ಮಾಡ್ತಿದ್ಯೇನೋ ಅಂತ ನಾನೇ ಬಂದ್ಬಿಟ್ಟೆ. ಹ್ಞೂ ತಗೋ ಹಾಲು.
ಹುಡುಗಿ ಬಂದ್ಲು ಅಂತ 2 ಲೀಟ್ರು, ಅದು 5 ರೂಪಾಯಿ ಹಾಕ್ಸ್ಕೊಂಡಿದಿರಲ್ಲ, ನಿಮ್ಗೇನಾದ್ರೂ ಬುದ್ಧಿ ನೆಟ್ಟಗಿದ್ಯಾ?
ಹಾಲು ಗಟ್ಟಿಯಾಗಿದೆ ಅಂತ. ಹೋ, ಆಫೀಸಿಗೆ ಲೇಟ್ ಆಗೋಯ್ತಪ್ಪ. ಪೂಜೆ ಪೂಜೆ ಮುಗಿಸ್ಬೇಕು.
ಅದನ್ ಬೇರೆ ಕೇಡ್ ನಿಮ್ಗೆ. ರೀ, ಇನ್ಮೇಲೆ ಹೋಟ್ಲಲ್ ಗಿಟ್ಲಲ್ಲಿ ಊಟ ಮಾಡ್ಬೇಡಿ. ನಾನೇ ಅಡ್ಗೆ ಮಾಡಿ ಬಾಕ್ಸಲ್ಲಿ ಹಾಕಿ ತಂದಿದ್ದೀನಿ, ಸೂಟ್ ಕೇಸಲ್ಲಿ.
ಹಾ, ಅದನ್ನ ತೆಗಿಬೇಡ ತೆಗಿಬೇಡ, ಅದರಲ್ಲಿ ತುಂಬಾ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇವೆ. ಬಾಕ್ಸ್ ಯಾಕೆ ಕನಕ, ನಾನೇ ಹೊರಗಡೆ ಹೋದಾಗ ಫ್ರೆಂಡ್ಸ್ ಜೊತೆ ಊಟ ಮಾಡ್ಕೋತೀನಿ.
ಮಾಡ್ತೀರಾ ಮಾಡ್ತೀರಾ, ದುಡ್ಡಿನ ಬೆಲೆ ಗೊತ್ತಿದ್ರೆ ತಾನೇ ನಿಮ್ಗೆ. ಎಲ್ಲ ನಮ್ಮಪ್ಪ ಕೊಟ್ಟ ಆಸ್ತಿ, ಅದಕ್ಕೆ ನಿಮ್ಗೆ ಇಷ್ಟ ಅಲಕ್ಷ್ಯ ಅಲ್ಲ?
ಚಿನ್ನ, ಅದಕ್ಕೆ ಯಾಕೆ ಇಷ್ಟು ಕೋಪ? ಕೊಡಿಲಿ, ಕೈಲೇ ಹಿಡ್ಕೊಂಡು ಹೋಗ್ಬಿಡ್ತೀನಿ. ಬಲ್ಲ.
Good morning sir.
Morning. Music change.
Hi Smita.
Hi, good morning. ಏನ್ ಇವತ್ತಿಷ್ಟು ಬೇಗ?
ನಿಮ್ಗಳ ಜೊತೆ ಸ್ವಲ್ಪ ಆರಾಮಾಗಿ ಮಾತಾಡೋಣ ಅಂತ ಬಂದೆ.
You naughty.
Good morning.
Good morning. ಯಾಕ್ರಿ ಹಾಗೆ ಹಲ್ಕಿಸಿತಾ ಇದ್ದೀರಾ?
ಏ ಮಾಲಾ, ಆಗ್ಲೇ ನಿನ್ ಕೆಲಸ ಶುರು ಆಗ್ಬಿಡ್ತಾ? ಏ ಕಿಟ್ಟಿ, ಏನು ಬೆಳಿಗ್ಗೆ ಬೆಳಿಗ್ಗೆ ಹ್ಯಾಪ್ ಮರ ಹಾಕೊಂಡು ಬರ್ತಾ ಇದೀಯಾ?
ಆ ಸ್ಮಿತಾ ನನ್ನ ಮೂಡ ಹಾಳು ಮಾಡ್ಬಿಟ್ಲು ಕಣ.
ಮತ್ತಿಲ್ಲ, ಸ್ಟೈಲ್ ಆಗಿ ಗುಡ್ ಮಾರ್ನಿಂಗ್ ಹೇಳೋದು ಬಿಟ್ಟು.
ಏನ್ ಸ್ಟೈಲು.
ಜಗಮೇ ಮಾಯ ಬ್ರತಕೆ ಮಾ ಮಾ ಯಮ್ಮ. ಅಯ್ಯೋ ಸುಳ್ಳು ಸ್ವಾಮಿ, ನೀವ ಸ್ವಾಮಿ, ಸ್ವಾಮಿ ನಮಸ್ಕಾರ ಸ್ವಾಮಿ. ಜಗಮೇ ಮಾಯ.
Good morning sir. Okay sir.
Good morning sir.
Good morning.
Good morning sir.
Good morning.
Good morning sir.
Good morning sir.
Hi Vandana, ಏನು ಬಹಳ ಸೀರಿಯಸ್ ಆಗಿ ಏನೋ ಹುಡುಕ್ತಾ ಇದ್ದಾಗಿದೆ?
ಹೌದು ರಮೇಶ್, ಆ ಬಾಂಬೆ ಇನ್ವಾಯ್ಸ್ ಎಲ್ಲೋ ಮಿಸ್ ಆಗ್ಬಿಟ್ಟಿದೆ. ನಿನ್ನೆಯಿಂದ ಹುಡುಕ್ತಾ ಇದೀನಿ, ಸಿಗ್ತಾನೇ ಇಲ್ಲ.
May I help you?
Please. ಅಯ್ಯೋ, ಅಲ್ಲೆಲ್ಲ ಕೈ ಹಾಕ್ಬೇಡಿಪ್ಪ, ಮತ್ತೆ ಫಜೀತಿ ಆಗುತ್ತೆ.
ಸ್ವಲ್ಪ ತಾಳ್ರಿ, ಇಷ್ಟಕ್ಕೆ ಒದ್ದಾಡ್ತಿರಲ್ಲ. ಹಾ, here it is.
ಸಿಕ್ಬಿಡ್ತಲ್ಲ, ಅಯ್ಯೋ thank you.
ಬರೀ thanks ಹೇಳಿದ್ರೆ ಸಾಲದು, ಸಾಯಂಕಾಲ ಪಾರ್ಟಿ ಕೊಡಿಸ್ಬೇಕು.
ಅಷ್ಟೇ ತಾನೇ? ಸದ್ಯ ಬಂದ್ರಲ್ಲ, ನಾನೇ ನಿಮ್ ಚೇಂಬರ್ಗೆ ಬರೋ ತಪ್ತು.
ಹಾಂ ಹಾಂ ಹಾಂ
ತಗೊಳ್ರಿ ಬಾಂಬೆ ಇನ್ವಾಯ್ಸ್ ಫೈಲು, ಬಾಸ್ ಚೇಂಬರ್ಗೆ ತಗೊಂಡು ಹೋಗ್ಬೋದು.
ಸರಿ. ಯಾವ ಫಿಲ್ಮ್ ನೋಡಿದ್ರಿ?
ಅನಂತ ನವಾಂತರ.
ಓಹೋ, ನೀವು ನೀವು ಯಾವ ಫಿಲ್ಮ್ಗೆ ಹೋಗೋಣ?
ನಾನು ಅದೇ. ಇವತ್ತಾ?
Sir, file.
What nonsense sir, file
What nonsense! ಏನ್ರಿ ಇದು? ಆಫೀಸಲ್ಲಿ ಕೆಲಸ ಮಾಡೋಕ್ ಬರ್ತಿರೋ ಇಲ್ಲ ಕನ್ಸ್ಕೊಳಕ್ ಬರ್ತಿರೋ?
ಸರ್, ಬಾಂಬೆ ಇನ್ವಾಯ್ಸು ಅದ್ರ ಫೈಲು.
ಅದನ್ನ ಇಲ್ಲಿ ಯಾಕ್ರಿ ತಂದ್ರಿ? ನಾನು ರಮೇಶ್ಗೆಲ್ಲ ಹೇಳಿದ್ದೀನಿ, ಹೋಗಿ ಅವನ್ನ ನೋಡಿ.
ಸರಿ sir.
Now put your hand in the back. Yeah, that's it. Now you stay in position. Yeah, that's it. A little bit.
One minute, one minute, please. Now turn this side and look towards the camera, okay? Yeah, that's it. You put your legs down. That's like a nice girl. <laughs> ಮಗನೇ, ಒಂದ್ಸಲ ಮಜಾ ತಕೋ, ಬರೀ ಇಷ್ಟೇ ಆಗೋಯ್ತು ನಿಂದು.
ಇನ್ನೇನ್ ಮಾಡೋದು, ಯಾರು ನನ್ನ ಹತ್ರನೇ ಬರೋದಿಲ್ವಲ್ಲ.
ಅವ್ರು ಯಾಕೋ ಬರ್ತಾರೆ, ನೀನೇ ಹೋಗ್ಬೇಕು.
ಬೇಡಪ್ಪ, ನಂಗೆ ಭಯ ಆಗುತ್ತೆ.
ಭಯ ಪಟ್ರೆ ಅಷ್ಟೇ, ಏನು ಸಾಧ್ಸಕ್ಕಾಗಲ್ಲ. ಒಂದ್ ಕೆಲಸ ಮಾಡು, ಶಶಿರೇಖಾನ ಪ್ರೋಗ್ರಾಮ್ ಚಾಟ್ ಕೊಟ್ಟು ನಿನ್ ಚೇಂಬರ್ ಕಳಿಸ್ತೀನಿ. ಬಂದ ತಕ್ಷಣ ಹತ್ರ ಹೋಗು, ತಕ್ಷಣ ಕೈ ಹಿಡ್ಕೊ, ಹತ್ರ ಹೇಳ್ಕೊ, ಮೆಲ್ಲಿಗೆ ಒಂದ್ ಪೋಸ್ ಕೊಡ್ತಾಳೆ, ಸ್ಟೈಲಾಗಿ ಒಂದ್ ಕಿಸ್ ಕೊಡು, ಅಷ್ಟೇ. ನೀನು ಹಾಂಗ್ಕಾಂಗ್ ಅಲ್ಲಿ ಇರ್ತೀಯಾ.
ಶಶಿರೇಖಾ ಬರ್ತಾ ಇದ್ದಾಳೆ, ಇಲ್ಲಿಗೆ ಬಂದ್ಲು.
అమ్మో, ఎంత బాగా ముద్దు పెట్టావే. నా యజమానుడు ఎప్పుడు ఇంత బాగా ముద్దు పెట్టలేదే. నా రాజా.
ಲೋ, ಏನೋ ಇದು?
ఏం లేదు సమ్మే, చీర పట్టుకున్న దానికి పోయినాడు, నా చేయి పట్టుకుని ఇచ్చినాడు అంతే. సమ్మే సామే కాసులే సమ్మే, పట్టెప్పుడు చూసుకోవాలా ఏమే? సమ్మే సాయంకాలకే సారా అంగడి తక్క రాండి, నేను అల్లే ఉంటాను, ఫుల్గా కొట్టేస్తాబో, మర్చిపోదపో.
ಅಮ್ಮ ತಲ್ಲಿ. ಅಯ್ಯೋ ಪೋಲಿ ನನ್ನ ಮಗನೇ, ಶಶಿರೇಖೆ ಕೈ ಹಿಡ್ಕೊಳ್ಳೋ ಅಂದ್ರೆ ಕಸ್ಪರ್ಗೆ ಕೈ ಹಿಡ್ಕೊಂಡಿದ್ಯಲ್ಲೋ ಅಪ್ಪ, ನೀನ್ ಇಷ್ಟೊಂದು ಬರ್ಗೆಟ್ ಹೋಗಿದ್ಯಾ ಅಂತ ಅನ್ಕೊಂಡಿರ್ಲಿಲ್ಲ.
ಇಲ್ಲಿ ಕೇಳಲ್ಲ, ಶಶಿರೇಖನೆ ಬಂದ್ಲು ಅಂತ ಕನ್ಫ್ಯೂಸಲ್ಲಿ ಇಟ್ಕೊಂಡ್ಬಿಟ್ಟೆ ಕಣ.
ಯಾರು ಏನಂತ ನೋಡಿದ್ರೇ ಹಿಡ್ಕೊಂಡ್ಬಿಡೋದೇನೋ, ನಿನಗಿದ್ರ ಮೆಥಡೇ ಗೊತ್ತಿಲ್ಲ.
ಅದನ್ನೇ ಸ್ವಲ್ಪ ಹೇಳ್ಕೊಡು ಅಂತಾನೆ ನಿನ್ನ ನಾನು ಕೇಳಿದ್ದು.
ಇಲ್ಲಾಗಲ್ಲ, ಸಂಜೆ ಬಾರಲ್ಲಿ ಬೀರ್ ಕುಡಿತಾ ಹೇಳ್ಕೊಡ್ತೀನಿ ಬಾ.
ಚೇರ್ಸ್. ಅದೇನೋ ನಂಗೆ ಹುಡಿಯನ್ ಹಿಡಿಯಕ್ ಮೆಥಡೇ ಗೊತ್ತಿಲ್ಲ, ಮೆಥಡೇ ಗೊತ್ತಿಲ್ಲ ಅಂತಿದ್ಯಲ್ಲ, ಅದೇನ್ ಮೆಥಡ್ ಹೇಳೋ?
ಹುಡುಗಿರ್ನ ಹಿಡಿಯೋದು ಒಂದು ಆರ್ಟ್. ನಿನ್ ತರ ಏನು ನೋಡದೆ ಸೀದಾ ಕೈ ಹಿಡ್ಕೊಂಡ್ರೆ ಸಿಗೋ ಕೇಸೆಲ್ಲ ಕೈ ಬಿಟ್ಟು ಹೋಗುತ್ತೆ. ಅದಕ್ಕೆ ಮೊದಲು ನೋಡಿ ಅವ್ರು ಯಾರು ಯಾವ ತರ ಅಂತ ಎಲ್ಲ ತಿಳ್ಕೊಂಡು ಮುಂದಕ್ಕೆ ಹೆಜ್ಜೆ ಇಡಬೇಕು.
ಇಡ್ಬೇಕು.
High class, middle class, low class, ಇವು ಮೂರ್ ಲೆವೆಲ್. ಹೈ ಕ್ಲಾಸ್ ಹುಡುಗಿರ್ ವಿಚಾರ ಬಿಟ್ಬಿಡು, ಅದಕ್ಕೆ 5 ಸ್ಟಾರ್ ಲೆವೆಲಲ್ಲೇ ಹೋಗ್ಬೇಕು, ಅದು ನಮ್ಮಿಂದ ಆಗದೆ ಇರೋದು.
ಯಾಕೆ?
ಇನ್ನು ಲೋ ಕ್ಲಾಸ್ ವಿಚಾರನೂ ಬಿಟ್ಬಿಡು, ಇಲ್ದಿದ್ರೆ ಬೆಳಗ್ಗೆ ನೀನ್ ಹಿಡ್ಕೊಂಡಿದ್ದು ಪೊರ್ಕೆ ಕೈನೇ ಹಿಡ್ಕೊ ಅಂತ ಐತೆ.
ಅಯ್ಯೋ,
ಈ ಮಿಡಲ್ ಕ್ಲಾಸ್ ಇದೆ ನೋಡು, ಅದೇ ನಮಗ್ ಕರೆಕ್ಟ್ ಆದ ಲೆವೆಲ್. ಎರಡನೇದಾಗಿ ನಮ್ಮ ದೇಶದಲ್ಲಿ ಹುಡುಗಿರ್ನ ಮೀಟ್ ಮಾಡೋದಕ್ಕೆ ಸರಿಯಾದ ಜಾಗನೇ ಇಲ್ಲ.
ಹ್ಮ್.
ಇದ್ದಿದ್ರಲ್ಲಿ ದೇವಸ್ಥಾನನೇ ಕರೆಕ್ಟ್ ಆದ ಜಾಗ. ಪ್ರಯತ್ನ ಪಟ್ರೆ ಅಲ್ಲಿ ವ್ಯವಹಾರ ಕುದುರಿಸಬಹುದು. ದೇವಸ್ಥಾನಕ್ಕೆ ಹೋಗೋ ಅಭ್ಯಾಸ ಇದೆಯಾ?
ಇಲ್ಲ.
ನಾಳೆನೆ ಹೋಗೋ, ಹೋಗಿ ಸುಮ್ಮನೆ ಅಬ್ಸರ್ವ್ ಮಾಡ್ತಾ ನಿಂತ್ಕೋ. ಅಕ್ಕಪಕ್ಕದಲ್ಲಿ ಯಾರ್ಯಾರಿದ್ದಾರೆ, ಯಾರು ಬರ್ತಾರೆ, ಯಾರು ಹೋಗ್ತಾರೆ ಅಂತ ನೋಡು. ನಿನಗ್ ತಕ್ಕನಾದ ಹುಡುಗಿ ಗಂಟು ಬಿದ್ದೇ ಬೀಳುತ್ತೆ ಅಂತ ನನಗ್ ಗ್ಯಾರಂಟಿ.
ಹ್ಮ್ ಹ್ಮ್.
ಏం ಸಮೇ ఇక్కడున్నావు? ఆ సారా అంగడి తగ్గ బా ಅಂದ್ರ రానేలేదే.
ಏ ಅಯ್ಯೋ.
ఏం సమయ అట్లా పోతావు? కాసు కొడు సమయ, కడ్డి పుడి తీసుకోಬೇಕು.
ಒಳ್ಳೆ ವಿಶೇಷ ಸೇವೆ ನಡೀಲಿ. ಏನಂತೀಯ?
ನಿಮ್ಗೆ ಒಳ್ಳೆ ಬುದ್ಧಿ ಬರ್ಲಿ ಅಂತ ವಿಶೇಷ ಪೂಜೆ ಮಾಡಿಸ್ತೀನಿ.
ನಮಸ್ಕಾರ ರೀ.
ನಮಸ್ಕಾರ. ಬಾ ತುಳಸಿ, ಏನ್ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ಯಾ?
ಪೂಜಾರ್ರೆ, ಇಲ್ಲಿ ಕುಂಕುಮಾರ್ಚನೆಗೆ ಎಷ್ಟು ದುಡ್ಡು?
You stupid, ನನ್ನ ಕುಂಕುಮಾರ್ಚನೆ ರೇಟ್ ಕೇಳ್ತೀಯ?
ನೀವಾ ಸರ್? ಗೊತ್ತಾಗ್ಲಿಲ್ಲ ಸರ್, ದೇವಸ್ಥಾನದ ಪೂಜಾರ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ.
ನೋಡು, ಆಫೀಸಿನ ವಿಷಯ, ನನ್ನ ಹೆಂಡತಿ ಮುಂದೆ ಏನಾದ್ರೂ ಬಾಯ್ ಬಿಟ್ರೆ ಮರ್ಡರ್ ಮರ್ಡರ್ ಮಾಡಿಸ್ಬಿಡ್ತೀನಿ.
ಇಲ್ಲ ಸರ್, ಖಂಡಿತ ಇಲ್ಲ ಸರ್.
ರೀ, ಯಾರೇ ಇವನು?
ಇವರ ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಮಿಸ್ಟರ್ ಕಿಟ್ಟಿ ಅಂತ, ಬಹಳ ಒಳ್ಳೆ ಹುಡುಗ.
ಒಳ್ಳೆ ಹುಡ್ಗನ? ಪಾಪ ನಮ್ ತುಳಸಿ ಅಲ್ಲಿ ಇಲ್ಲಿ ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡೋ ಹುಡ್ಗಿ. ಏನೋ ಗುಡಿಗ್ ಬಂದ್ರೆ ಇಲ್ಲಿ ಇವನು ಅವಳನ್ನ ಕೆಣ್ಕೋ ಸರಿನಾ?
ಯಾರಮ್ಮ ಕೆಣಕಿದ್ದು?
ಕೆಣಕೋದ? ಇಲ್ಲ ಕನಕ, ಅದು ಇವ್ರ ಮನೆ ಕೆಲ್ಸಕ್ಕೆ ಬೇಕಾಗಿತ್ತು ಅಂತ ಕೇಳೋಕೆ ಅಂತ ಕಾಣುತ್ತೆ ಅಲ್ವೇನ್ರಿ ಮಿಸ್ಟರ್ ಕಿಟ್ಟಿ?
ನಾನಲ್ಲ, ನಾನಲ್ಲ. ಕೆಲ್ಸಕ್ಕ? ಇಲ್ಲ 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 ಇಲ್ಲ,
ಹೌದು ಹೌದು. ನೋಡಮ್ಮ, ನಾಳೆ ಬೆಳಿಗ್ಗೆಯಿಂದಾನೆ ಇವ್ರ ಮನೆ ಕೆಲ್ಸಕ್ಕೆ ಹೋಗ್ಬಿಡು. ಮನೆ ಎಲ್ಲಿದೆ ಅಂತ ತೋರಿಸ್ರಿ, ಸ್ವಲ್ಪ ಅಡ್ವಾನ್ಸ್ ಕೊಡಿಪ.
ಬೇಡ ಬೇಡ ಬೇಡ, ಅಯ್ಯೋ ಬೇಡ ಬೇಡ ಬೇಡ, ಅಯ್ಯೋ ಬೇಡ ಬೇಡ
ಇರ್ಲಿ ಕೊಡ್ರಿ. ತಗೋ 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 ತುಳಸಿ. ನೋಡ್ರಿ, ನಾಳೆ ಬೆಳಿಗ್ಗೆಯಿಂದಾನೆ ಕೆಲ್ಸಕ್ಕೆ ಬಂದ್ಬಿಡ್ತಾಳೆ.
ಸರ್, ಬೇಡ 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 ಬೇಡ
ಬಹಳ ಒಳ್ಳೆಯವರು.
ಬೇಡ ಬೇಡ.
ಏಯ್,
ನಮಸ್ಕಾರ ರೀ ಸಾಹೇಬ್ರ.
ನೀನಾ? ನಿಂಗೆ ಹೇಳಿಲ್ಲ ಕೆಲ್ಸಕ್ ಬೇಡ ಅಂತ, ಮತ್ತೆ ಕೆಲಸ ಮಾಡ್ತಾ ಇದೀಯ? ನನ್ ನಡಿ.
ಏ ಹಂಗ್ಯಾಕ್ ಹೇಳ್ತೀರಿ ಸಾಹೇಬ್ರ, ನಿನ್ನೆ ರೊಕ್ಕ ಬೇರೆ ಕೊಟ್ರಿ.
ರೊಕ್ಕ ಕೊಟ್ಟು ಮುಕ್ಕಿದ್ನಲ್ಲ ಮಣ್ಣು, ಸಾಕ್ ಸಾಕ್ ನನ್ ನಡಿ.
ಏ ಬಿಡ್ರಿ ಸಾಹೇಬ್ರ.
ಏ ಇಡು, ನಡಿ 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 ನಡಿ. ಯಾರಪ್ಪ ನೀನು?
ನಾ ಆಕೆ ಗಂಡ. ಏನ್ಲೇ ಮನಿ ಕೆಲ್ಸ ಮಾಡು ಅಂದ್ರ ಸರ್ಸಾಡಕತ್ತೇನ?
ಏನ್ ಹೇಳ್ತೀಯಪ್ಪ ನೀನು? ನಾನು ಇವಳನ್ನ ಕೆಲ್ಸಕ್ಕೆ,
ಅದಕ್ಕ ನಾನು ಬಂದೀನ್ರಿ. ಕುಲಕರ್ಣಿ ಸಾಹೇಬ್ರ ಕಳ್ಸೋರ, ನನ್ನ ಹೆಂಡತಿ ಇದ್ ಕಡೆ ನಾನು ಇರ್ಬೇಕು, ನನಗೂ ಏನಾರ ಒಂದ್ ಕೆಲ್ಸ ಕೊಡ್ರಲ್ಲ.
ಇವಳಿಗಲ್ದೆ ನಿನಗೂ ಬೇರೆ ಕೆಲಸ ಕೊಡ್ಬೇಕಾ? ಹೋಗ್ಲಿ, ಎಲ್ಲೆಲ್ಲಿದ್ದೆ?
ಗೋವಾದಾಗ 3 ವರ್ಷ, ಕಾರವಾರದಾಗ 7 ವರ್ಷ, ಮಂಗಳೂರ್ನಾಗ 1 ವರ್ಷ ಇದ್ದಾನ್ ನೋಡ್ರಿ.
ಅಲ್ಲೆಲ್ಲ ಏನೇನ್ ಕೆಲಸ ಮಾಡಿದ್ಯಾ?
ಕಾರವಾರದಾಗ ಇಬ್ಬರು ಚೂರಿ ಹಾಕಿನ್ರಿ, ಗೋವಾದಾಗ ಒಬ್ಬನ ಕೈ ಕಾಲು ಮುರ್ದಿನ್ರಿ, ಮಂಗಳೂರ್ನಾಗ 3 ಮರ್ಡರ್ ಮಾಡಿನ್ರಿ. ಸಾಹೇಬ್ರ ಸಾಹೇಬ್ರ ಎಲ್ಲಿ ಹೋದ್ರಿ ಸಾಹೇಬ್ರ?
ಎಲ್ಲಿ ಹೋದ್ರು? ಅಬ್ಬಾ,
ಸಾಹೇಬ್ರ ಸಾಹೇಬ್ರ ಎಲ್ರಿ ಅಪ್ಪ? ಏನ್ರಿ ಸಾಹೇಬ್ರ ಮರ್ಡರ್ ಅಂತಿದ್ದಂಗೆ ಮಾಯ ಆಗ್ಬಿಟ್ರಲ್ರಿ. ಬೇರೇನು ಅಲ್ರಿ ನಾ ಹೇಳಿದ್ದು, ಮಂಗಳೂರ್ನಲ್ಲಿದ್ದಾಗ ಕಸ್ಟಮ್ ಆಫೀಸರ್ ಹತ್ರ ನಾ ಇದ್ದನ್ರಿ. ಆಗ ಚಿನ್ನ ಸ್ಮಗಲ್ ಮಾಡೋರ್ನ ನಮ್ಮ ಆಫೀಸರ್ ಹಿಡಿದ್ರಿ. 3 ಮಂದಿ ಅವ್ರ ಮೇಲೆ ಎಗರ್ ಬಿದ್ದ್ರಿ. ನನ್ನ ಕೈನಾಗ ಮಚ್ಚಿತ್ತು, ಹಂಗ ಬೀಸ್ತ ನೋಡಿ. 3 ಜನ ಶಿವನ್ ಪಾದ ಸೇರ್ಕೊಂಡ್ರಿ. ಅದ್ಕ ಕೊಟ್ಟಾರ ನೋಡ್ರಿ ಈ ಪದಕ. ಆದ್ರೆ ಖರೆ ಹೇಳ್ತೀನ್ರಿ ಸಾಹೇಬ್ರ, ಲೈಫ್ನಾಗ ಒಂದೇ ಒಂದ್ ರೇಪ್ ಮಾಡಿನ್ ನೋಡ್ರಿ.
ರೇಪ?
ಎಲ್ರಿ ಸಾಹೇಬ್ರ? ಸಾಹೇಬ್ರ ಎಲ್ ಹೋದ್ರಿ ಸಾಹೇಬ್ರ?
ಅಬ್ಬಾ,
ರೇಪ್ ಅಂದ್ರ ಬೇರೆ ಯಾರನ್ನೂ ಅಲ್ರಿ, ನನ್ನ ಹೆಂಡತಿನ. ಆಕಿ ನಮ್ಮ ಅಕ್ಕನ ಮಗಳದಾಳ. ನಮ್ ಭಾವ ಅದ ನೋಡ್ರಿ, ಭೋಸಡಿ ಮಗ, ಬಾಳ ಬೆರ್ಕದ ನೋಡ್ರಿ ಅವ. ಈಕಿ ನನ್ಗೆ ಕೊಟ್ಟು ಮದ್ವಿ ಮಾಡ್ತೀನಿ ಅಂತ ಹೇಳಿ ರೊಕ್ಕ ತಗೊಂಡು ಆಮೇಲೆ ಆಗೋದಿಲ್ಲ ಅಂತ ತಗರ್ ಬುಗುರು ಮಾಡದನ್ರಿ. ಅದಕ್ಕ ಒಂದೇ ಬಾರಿಗೆ ರೇಪ್ ಮಾಡಿ ನಮ್ಮೂರ್ ಹನುಮಂತರಾಯನ್ ಗುಡಿಯಾಗೆ ತಾಳಿ ಕಟ್ ಕರ್ಕೊಂಡು ಬಂದೇನ್ರಿ.
ಏನ್ ನಿನ್ನ ಹೆಸರು?
ಫಕೀರಪ್ಪ ಹನುಮಪ್ಪ ದಡಬಡಗಿ ಅಂತಾರ್ರಿ.
ಯಾವ ಬಡಿಗೆ?
ಹೇಳೋಕ್ ಬರುವುದಿಲ್ಲ ಅಂದ್ರೆ ದಡಬಡನ್ರಿ ಗಡಬಡನ್ ತೋಡ್ ಬರ್ತೀನಿ ಸಾಹೇಬ್ರ.
ಸರಿ, ಇಬ್ರು ಇಲ್ಲೇ ಇರಿ.
ಹಂಗಾರ ಕೋಣೆ ಕೋಣೆ ಇಲ್ಲದ್ರಿ ಗಂಡ ಹೆಂಡ್ರು ಮಕ್ಕಳಕ್ಕ.
ಅದ್ ಬೇರೆ ಕೇಡು. ಆ ಔಟ್ ಹೌಸಲ್ಲೇ ರೀ.
ಚಂದ ಐತ್ರಿ, ನಮಗಿದು ಸಾಕು. ಈಗ ರೊಕ್ಕ ಕೊಡ್ರಿ, ಬಿರಿಯಾನಿ ತಿಂದು ಬರ್ತೇನ್ರಿ.
ಆ?